ಕುಮಾರಸ್ವಾಮಿ ನೆನೆಸ್ಕೊಂಡು ಈಗ ಕಣ್ಣೀರು ಹಾಕಿದ್ದಾರೆ ಆ, ಅನಿತಾ ಕುಮಾರಸ್ವಾಮಿ ಅಂತ ಹೇಳ್ಬೋದು. ಅದು ಅನಿತಾ ಕುಮಾರಸ್ವಾಮಿ ಅವರು ಕಣ್ಣೀರು ಹಾಕಿದ್ದಾರೆ. ಯಾಕೆಂದರೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿಸಿದ್ರೆ ಅನಿತಾ ಕುಮಾರಸ್ವಾಮಿ ಅವರು ಆ, ನ- ಈ ನಾಡಿನಲ್ಲಿ ಕಂಡಂಥ ಅತ್ಯಂತ ಅದ್ಭುತವಾದ ರಾಜಕಾರಣಿ ಅಂತಲೇ ಕೂಡ ಹೇಳ್ಬೋದು. ರಾಮನಗರದಿಂದ ಶಾಸಕಿಯಾಗಿ ಕೂಡ ಆಯ್ಕೆಯಾದಂಥವರು. ಇನ್ನು ಕುಮಾರಸ್ವಾಮಿ ಅವರು ಇತ್ತೀಚೆಗೆ ಆರೋಗ್ಯ ಸ್ಥಿತಿ ತುಂಬಾ ಗಂಭೀರವಾಗಿದ್ದು ಮತ್ತು ತುಂಬಾ ಸಣ್ಣ ಆಗಿದ್ದನ್ನು ನೋಡಿ ಸಾಕಷ್ಟು ಜನ ಅವರ ಅಭಿಮಾನಿಗಳೆಲ್ಲ ಪ್ರಶ್ನೆಯನ್ನು ಕೂಡ ಮಾಡಿದರು. ಅದರಿಂದ ಈಗ ಚೆನ್ನೈನಲ್ಲಿ ಅವರು ಹೆಚ್ಚಿನ ಚಿಕಿತ್ಸೆಯನ್ನು ಪಡೆಯುತ್ತಿದ್ದಾರೆ. ಅವರಿಗೆ ಹೃದಯದ ಸ್ಟೆಂಟ್ ಹಾಕ್ಸಿದ್ರು, ನಿಮಗೆಲ್ಲ ಗೊತ್ತಿರ್ಬೋದು. ಮತ್ತು ಇತ್ತೀಚೆಗೆ ಸ್ಟ್ರೋಕ್ ಕೂಡ ಆಗಿತ್ತು. ಇದೆಲ್ಲ ಕಾರಣಗಳಿಂದಾಗಿ ಸ್ವಲ್ಪ ಅವರ ಆರೋಗ್ಯದಲ್ಲಿ ಊಟ ತಿಂಡಿ ಏರಿಳಿತಗಳಿಂದಾಗಿ ಮತ್ತು ರಾಜಕೀಯ ಓಡಾಟ ಮತ್ತು ಜನಸೇವೆಗಳ ಓಡಾಟದಿಂದಾಗಿ ಸ್ವಲ್ಪ ಸಣ್ಣ ಆಗಿದ್ದಾರೆ. ಅದರಿಂದ ಆದಷ್ಟು ಬೇಗ ಅವರು ಚೇತರಿಸ್ಕೊಂಡು ಬರಲಿದ್ದಾರೆ ಅಂತೇಳಿ ಅನಿತಾ ಕುಮಾರಸ್ವಾಮಿ ಅವರು ಮತ್ತೊಂದು ಕಡೆ ಈಗ ಧೈರ್ಯವನ್ನು ಕೂಡ ಕೊಟ್ಟಿದ್ದಾರೆ ಅಭಿಮಾನಿಗಳಿಂದ ಹೇಳ್ಬೋದು. ಸದ್ಯ ಎಚ್ ಡಿ ಕುಮಾರಸ್ವಾಮಿ ಅವರು ಚಿಕಿತ್ಸೆಯನ್ನು ಕೂಡ ಪಡೆಯುತ್ತಿದ್ದಾರೆ. ಇನ್ನೊಂದು ಕಡೆ ರೈತರ ಹೋರಾಟಕ್ಕೆ ಕೂಡ ಬೆಂಬಲವನ್ನು ಸಹ ಕೊಟ್ಟಿದ್ದಾರೆ. ಅಷ್ಟು ಅನಿವಾರ್ಯ ಇದ್ದರೆ ಖಂಡಿತ ನಾನೇ ಬರ್ತೀನಿ ಖುದ್ದಾಗಿ ಅಂತೇಳಿ ಈತ ಅನಾರೋಗ್ಯ ಸ್ಥಿತಿಯಲ್ಲೂ ಕೂಡ ಹೇಳಿದ್ದಾರೆ. ಇನ್ನೊಂದು ಕಡೆ ಅವರ ಹೃದಯಕ್ಕೆ ಹೆಚ್ಚಿನ ಚಿಕಿತ್ಸೆಯನ್ನು ಕೂಡ ಈಗ ಪಡೆಯುತ್ತಿದ್ದಾರೆ ಎಂಬ ಮಾಹಿತಿ ಸದ್ಯಕ್ಕೆ ಇರುವಂಥದ್ದು. ಆದಷ್ಟು ಬೇಗ ಅವರು ಚೇತರಿಸ್ಕೊಂಡು ಬರಬೇಕು.